ಈಗ ದರ್ಶನ್ಗೂ ಮತ್ತೆ ಪವಿತ್ರ ಗೌಡ ಅವ್ರಿಗೂ ಕೂಡ ರಿಲೇಶನ್ಶಿಪ್ ಏನೋ ಇತ್ತು ಅನ್ನೋದು ಗೊತ್ತಿರುವಂತಹ ವಿಚಾರ. ಸೊ ಹಾಗಾಗಿ ಈ ಒಂದು ಕೊಲೆ ನಡೆಯೋದಕ್ಕೆ ಅದೇ ಕಾರಣ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ನೀಡ್ತಾ ಇದ್ದಾರೆ ವಕೀಲರು. ಸೆಕ್ಯೂರಿಟಿ ಹೇಳಿಕೆಯನ್ನ ಆಧರಿಸಿ ಎಫ್ಐಆರ್ ಅನ್ನ ದಾಖಲು ಮಾಡಲಾಯಿತು. ಸ್ಥಳ ಮಹಜರು ಕೂಡ ಮಾಡಿದ್ದಾರೆ ಅಂತ ಹೇಳಿ ಸರ್ಕಾರದ ಪರ ವಕೀಲರು ಹೇಳ್ತಾ ಇದ್ದಾರೆ. ಕೊಲೆಯಲ್ಲಿ ಪ್ರತಿಯೊಬ್ಬರ ವೈಯಕ್ತಿಕ ಪಾತ್ರದ ಬಗ್ಗೆಯೂ ಕೂಡ ತಿಳಿಸಿ ಅಂತ ಹೇಳಿ ಜಡ್ಜ್ ಕೇಳ್ತಾ ಇದ್ದಾರೆ. ಜಡ್ಜ್ ಪ್ರತಿಯೊಬ್ಬರ ಪಾತ್ರದ ಬಗ್ಗೆ ಲಿಖಿತ ವಾದಾಂಶ ಸಲ್ಲಿಸಲಾಗಿದೆ. ಘಟನೆಯ ವಿವರವನ್ನ ನೀಡ್ತಾ ಇದ್ದಾರೆ ಸರ್ಕಾರದ ಪರ ವಕೀಲರು. ಯಾವ ಆರೋಪಿಯೂ ಕೂಡ ಈಗ ಜೈಲಿನಲ್ಲಿ ಇಲ್ವಾ ಅನ್ನೋದು ಒಂದ್ ಕಡೆ ಪ್ರಶ್ನೆ. ಯಾರು ಇಲ್ಲ ಅನ್ನೋದು ಗೊತ್ತಿದೆ, ಎಲ್ಲರೂ ಕೂಡ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ. ಪ್ರತಿಯೊಬ್ಬರ ಪಾತ್ರದ ಬಗ್ಗೆ ಈಗ ಜಡ್ಜ್ ಪ್ರಶ್ನೆ ಮಾಡಿದ್ದಾರೆ. ಯಾರ್ಯಾರು ಏನೇನ್ ಪಾತ್ರವನ್ನ ವಹಿಸಿದ್ರು, ಕಿಡ್ನಾಪ್ ಮಾಡಿದ್ ಯಾರು, ಮತ್ತೆ ಈ ಶೆಡ್ಡಿಗೆ ಕರ್ಕೊಂಡ್ ಬಂದಿದ್ ಯಾರು, ಶೆಡ್ಡು ಯಾರದ್ದು, ಮತ್ತೆ ಸಿ ಸಿ ಟಿವಿಯಲ್ಲಿ ಓಡಾಡಿರುವಂತಹ ವಾಹನಗಳು ಯಾರದ್ದು, ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ವಕೀಲರು ಕೊಡ್ತಾ ಇದ್ದಾರೆ. ಮೊದಮೊದಲಿಗೆ ಈ ರೇಣುಕಾ ಸ್ವಾಮಿ ಹತ್ಯೆ ಆದಂತಹ ಸಂದರ್ಭದಲ್ಲಿ ಆ ಈ ವಾಚ್ಮ್ಯಾನ್ ನೋಡಿದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಕೊಲೆಯಾಗಿದೆ, ಯಾರೋ ಕೊಲೆ ಮಾಡಿ ಬಿಸಾಡ್ ಹೋಗಿದ್ದಾರೆ ಅಂತ ಹೇಳಿ ಪ್ರಕರಣವನ್ನ ದಾಖಲಿಸ್ಕೊಂಡ್ರು. ಅದಾದ ನಂತರ ಒಂದು ಇಬ್ರು ಮೂರು ಜನ ಹೋಗಿ ಈ ಒಂದು ಕೊಲೆಯನ್ನ ನಾವೇ ಮಾಡಿದ್ದು ಅಂತ ಹೇಳಿ ಒಪ್ಕೊಂಡ್ರು. ಅದಾದ ನಂತರ ತನಿಖೆ ಆರಂಭ ಮಾಡಿದಾಗ ಇದರ ಹಿಂದೆ ಯಾರ್ಯಾರ ಕೈವಾಡ ಇದೆ, ಇದು ಹೇಗಾಯ್ತು, ಯಾಕಾಗಿ ಆಯ್ತು, ಎಲ್ಲದರ ತನಿಖೆಯನ್ನ ಮಾಡಲಾಗಿದೆ. ಘಟನೆಯ ಅಂಶಗಳನ್ನ ವಿವರಿಸ್ತಾ ಇದ್ದಾರೆ ಸರ್ಕಾರದ ಪರ ವಕೀಲರು. ಸಿಸಿಟಿವಿಯಲ್ಲಿ ವಾಹನಗಳು ಓಡಾಡಿದ್ದಾವೆ, ಎಲ್ಲಿಂದ ಎಲ್ಲಿಗೆ ಓಡಾಡಿದ್ವು, ರಾಜರಾಜೇಶ್ವರಿ ನಗರಕ್ಕೂ ಕೂಡ ಯಾವ ರೀತಿಯಾಗಿ ತೆರಳಿದ್ವು ವಾಹನಗಳು, ಸೆಕ್ಯೂರಿಟಿ ಹೇಳಿಕೆಯನ್ನು ಆಧರಿಸಿ ಎಫ್ಐಆರ್ ದಾಖಲು ಮಾಡಲಾಯಿತು. ಸತ್ವ ಅಪಾರ್ಟ್ಮೆಂಟ್ ಬಳಿ ಬಣ್ಣದ ಅಂದ್ರೆ ಜೀಪ್ ಓಡಾಟವನ್ನ ಮಾಡ್ತಾ ಇತ್ತು. ರೆಡ್ ಯಾರ್ಗುಲರ್ ಬಿಳಿ ಸ್ಕಾರ್ಪಿಯೋದಲ್ಲಿ ಬಂದಿದ್ರ, ಕಾರ್ನಲ್ಲಿದ್ದಂತಹ ಮೂವರನ್ನ ಪತ್ತೆ ಹಚ್ಚಬಹುದಾ ಅಂತ ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಾರ್ನಲ್ಲಿ ಬಂದು ಸಾಕ್ಷ್ಯ ನಾಶಕ್ಕೆ ಯತ್ನಿಸಿದ್ರ ಅಂತ ಜಡ್ಜ್ ಪ್ರಶ್ನೆ ಮಾಡಿದ್ದಾರೆ. ಸತ್ವ ಅಪಾರ್ಟ್ಮೆಂಟ್ ಬಳಿ ಯಾವ ಕಲರ್ ಕಾರು ಓಡಾಟವನ್ನ ಮಾಡ್ತಾ ಇತ್ತು ಅನ್ನೋದು ಪ್ರಶ್ನೆ ಆಗಿದೆ. ಅದರಲ್ಲಿ ಇದ್ದವರು ಅವರೇನಾ ಅನ್ನುವಂತಹ ಪ್ರಶ್ನೆ ಕೂಡ ಮಾಡ್ತಾ ಇದ್ದಾರೆ ಜಡ್ಜ್. ದರ್ಶನ್ ಇದ್ರ, ಪವಿತ್ರ ಗೌಡ ಇದ್ರ, ಅಥವಾ ನಾಗರಾಜ್ ಇದ್ನ, ಲಕ್ಷ್ಮಣ್ ಇದ್ರ, ಜಗದೀಶ್ ಇದ್ರ, ಪ್ರದೋಷ್ ಇದ್ರ, ಎಷ್ಟೆಷ್ಟು ಜನ ಇದ್ರು, ಜೀಪ್ಗಳಲ್ಲಿ ಎಷ್ಟು ಜನ ಇದ್ರು, ರೆಡ್ ಆಂಗ್ಯುಲರ್ ಬಿಳಿ ಸ್ಕಾರ್ಪಿಯೋದಲ್ಲಿ ಬಂದಿದ್ರ ಪ್ರಶ್ನೆ ಜಡ್ಜ್ಗಳು ಮಾಡ್ತಾ ಇದ್ದಾರೆ. ಈಗ ಅದಕ್ಕೆ ಉತ್ತರವನ್ನ ನೀಡ್ತಾ ಇದ್ದಾರೆ ಸರ್ಕಾರದ ಪರ ವಕೀಲರು. ಕಾರ್ನಲ್ಲಿ ಬಂದಂತಹ ಬಂದು ಅವರು ಸಾಕ್ಷ್ಯ ನಾಶಕ್ಕೆ ಪ್ರಯತ್ನವನ್ನ ಮಾಡಿದ್ರ? ಜೀಪ್ ಎಷ್ಟೆಷ್ಟು ಬಾರಿ ಓಡಾಟವನ್ನ ಮಾಡಿತ್ತು ಕೊಲೆಯಾದಂತಹ ದಿನ? ಸಿಸಿಟಿವಿ ಫುಟೇಜ್ಗಳು ಏನು ಹೇಳ್ತಾ ಇದೆ? ಸಿಸಿಟಿವಿ ಫುಟೇಜ್ಗಳಲ್ಲಿ ದಾಖಲಾಗಿದ್ಯಾ ಇವರೇ ಬಂದಿದ್ದು ಅಂತ ಹೇಳಿ ಅಂತ ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಾರ್ನಲ್ಲಿ ಬಂದು ಸಾಕ್ಷ್ಯ ನಾಶಕ್ಕೆ ಪ್ರಯತ್ನ ಮಾಡಿದ್ರ? ಕೊಲೆಯಾದ್ಮೇಲೆ ರೇಣುಕಾಸ್ವಾಮಿ ಬಾಡಿನ ಎಲ್ಲಿ ಬಿಸಾಡಿದ್ರು? ಎಲ್ಲವೂ ಕೂಡ ಪ್ರಶ್ನೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಜಡ್ಜ್ಗಳು. ಜಡ್ಜ್ನ ಪ್ರಶ್ನೆಗೆ ಇದೀಗ ಉತ್ತರವನ್ನ ನೀಡ್ತಾ ಇದ್ದಾರೆ ಸರ್ಕಾರದ ಪರ ವಕೀಲರು. ಏನಾಗತ್ತೆ ಅನ್ನೋದು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಮೊದಲೇ ಸಿಟ್ಟಾಗಿದ್ದಾರೆ, ಹೈಕೋರ್ಟ್ ಈ ರೀತಿಯಾಗಿ ನಡೆದುಕೊಳ್ತಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಟ್ಟಾಗಿದ್ದಾರೆ. ಈಗ ಏನಾಗತ್ತೆ ಬೇಲ್ ಭವಿಷ್ಯ ಅನ್ನೋದು ಕೌತುಕ, ಅಂದ್ರೆ ಆತಂಕಗಳು ಕೂಡ ಒಂದ್ ಕಡೆ ಹೆಚ್ಚಾಗ್ತಾ ಇದೆ. ಒಂದ್ ಕಡೆ ಥೈಲ್ಯಾಂಡ್ನಲ್ಲಿ ಶೂಟಿಂಗ್ ಬ್ಯುಸಿಯಲ್ಲಿದ್ದಾರೆ ದರ್ಶನ್, ಅಲ್ಲಿದ್ರೂ ಕೂಡ ಅವ್ರಿಗೆ ನೆಮ್ಮದಿ ಇಲ್ಲ. ಏನಾಗತ್ತೆ ಏನಾಗತ್ತೆ ಕೇಸ್ ಏನಾಗತ್ತೆ, ಯಾರ ಪರ ಆಗತ್ತೆ, ಇವತ್ತೇ ಪ್ರಕಟ ಆಗುವ ಸಾಧ್ಯತೆ ಇದೆಯಾ ಅನ್ನೋದ್ರ ಕುತೂಹಲ, ಟೆನ್ಷನ್ ಹೆಚ್ಚಾಗ್ತಾ ಇದೆ. ದರ್ಶನ್ ಸೇರಿದಂತೆ ಏಳು ಜನ ಆರೋಪಿಗಳಿಗೂ ಕೂಡ ಇದೀಗ ಡವ ಡವ. ಎಪ್ಪತ್ತೆರಡು ಕಿಲೋಮೀಟರ್ ಕಾರ್ನಲ್ಲಿ ಹೋಗಿರೋದು ಪತ್ತೆಯಾಗಿದೆ ಸಿದ್ಧಾರ್ಥ್ ಹೇಳ್ತಾ ಇದ್ದಾರೆ ವಕೀಲರು. ಆ ಮೂವರು ಶವ ಹೊತ್ತು ಹೋದಂತಹ ಆರೋಪ ಇದೆ. ಸತ್ವ ಅಪಾರ್ಟ್ಮೆಂಟ್ನ ಬಳಿ ಬಿಳಿ ಬಣ್ಣದ ಕಾರು, ರೆಡ್ ಆಂಗ್ಯುಲರ್ ಬಿಳಿ ಸ್ಕಾರ್ಪಿಯೋದಲ್ಲಿ ಬಂದಿದ್ರ, ಕಾರ್ನಲ್ಲಿದ್ದಂತಹ ಮೂವರನ್ನು ಪತ್ತೆ ಹಚ್ಚಬಹುದಾ ಅಂತ ಜಡ್ಜ್ ಪ್ರಶ್ನೆ ಮಾಡಿದ್ದಾರೆ. ಕಾರ್ನಲ್ಲಿ ಬಂದು ಸಾಕ್ಷ್ಯ ನಾಶ ಮಾಡೋದಕ್ಕೆ ಪ್ರಯತ್ನಗಳಾಯ್ತಾ, ಯಾವ ರೀತಿ ಪ್ರಯತ್ನಗಳಾಯ್ತು, ಎಪ್ಪತ್ತೆರಡು ಕಿಲೋಮೀಟರ್ ಕಾರ್ನಲ್ಲಿ ಹೋಗಿರೋದು ಪತ್ತೆಯಾಗಿದೆ ಅಂತ ಹೇಳಿ ವಕೀಲರು ಹೇಳ್ತಾ ಇದ್ದಾರೆ. ಆ ಮೂವರು ಶವ ಹೊತ್ತು ಆರೋಪ ಹೊತ್ಕೊಳ್ಳೋದಕ್ಕೆ ಬಂದವರು ಅಂತ ಸಿದ್ಧಾರ್ಥ ಅವರು ಹೇಳ್ತಾ ಇದ್ದಾರೆ. ಸತ್ವ ಅಪಾರ್ಟ್ಮೆಂಟ್ ಬಳಿ ಬಿಳಿ ಬಣ್ಣದ ಜೀಪ್ ಓಡಾಡಿತ್ತು ಅಂತ ಕೂಡ ಹೇಳ್ತಾ ಇದ್ದಾರೆ. ಜಡ್ಜ್ ಪ್ರಶ್ನೆ ಮಾಡಿದಂತಹ ಪ್ರಶ್ನೆಗಳಿಗೆ ಇದೀಗ ಸಿದ್ಧಾರ್ಥ ಅವರು ಉತ್ತರವನ್ನ ನೀಡ್ತಾ ಇದ್ದಾರೆ. ಸಿದ್ಧಾರ್ಥ ದಾವೆ ದರ್ಶನ್ ಪರ ವಕೀಲರು, ನ್ಯಾಯಮೂರ್ತಿಗಳಾದ ಪರ್ದಿವಾಲಾ ನೇತೃತ್ವದ ಪೀಠ ವಿಚಾರಣೆ ಏನ್ ಮಾಡ್ತಾ ಇದೆಯೋ ಅದೆಲ್ಲದಕ್ಕೂ ಕೂಡ ಜಡ್ಜ್ಗಳು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾ ಇದ್ದಾರೆ. ನೋಡಿ, ಎಲ್ಲವೂ ಕೂಡ ಪ್ರಶ್ನೆ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಷ್ಟೇ ಈಗ ಸದ್ಯಕ್ಕೆ ಜಡ್ಜ್ಗಳು ಕೇಳಿದಂತಹ ಪ್ರಶ್ನೆಗಳಿಗೆ. ಅದರಲ್ಲಿ ಅವರೇ ಇದ್ರ, ಅವರೇ ಓಡಾಟವನ್ನ ಮಾಡಿದ್ರ, ಇದೆಲ್ಲವನ್ನ ಕೂಡ ಒಪ್ಕೊಂಡಿದ್ದಾರ. ಒನ್ ಸಿಕ್ಸ್ಟಿ ಒನ್ ಹೇಳಿಕೆಯಲ್ಲಿ ಏನು ಹೇಳಿಕೆ ಕೊಟ್ಟರು, ಅದಾದ ನಂತರ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯಲ್ಲಿ ಹೇಗೆ ಬದಲಾವಣೆಗಳಾಯ್ತು, ಪೊಲೀಸ್ನವರ ಮುಂದೆ ಒಂದು ಹೇಳಿಕೆ, ಜಡ್ಜ್ಗಳ ಮುಂದೆ ಒಂದು ಹೇಳಿಕೆ ಕೊಡೋದಕ್ಕೆ ಹೇಗೆ ಸಾಧ್ಯ ಆಯಿತು, ಯಾಕೆ ಹೇಳಿಕೆಗಳು ಬದಲಾವಣೆ ಆಯಿತು, ಸಾಕ್ಷಿ ನಾ ನಾಶ ಮಾಡುವಂತಹ ಕೆಲಸಗಳೇನಾದರೂ ಮಾಡಿದ್ದಾರ ಬೇಲ್ ತೆಗೆದುಕೊಂಡ ನಂತರ, ಮಾಡಿರೋದೇ ಆಗಿದ್ರೆ ಯಾವ ರೀತಿಯಾಗಿ ಮಾಡಲಾಗಿದೆ, ಮತ್ತೆ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಂತವರ ಜೊತೆ ಅವರ ಒಡನಾಟ ಇರೋದ್ರಿಂದ ಚಿಕ್ಕಣ್ಣ ಅವರ ಜೊತೆ ಕೂಡ ದರ್ಶನ್ ಅವರು ಓಡಾಟವನ್ನ ಮಾಡ್ತಾ ಇದ್ದಾರೆ, ಅದು ಕೂಡ ಒಂದು ಪ್ರಶ್ನೆಯಾಗಿದೆ.
ರಾಜಕಾಲುವೆ ಬಳಿಯಿಂದ ರೆಡ್ ಕಾರು ಆರ್ ಆರ್ ನಗರಕ್ಕೆ ಹೋಗಿದೆ ಅಂತ ಹೇಳಿ ಸಿದ್ಧಾರ್ಥ ಹೇಳ್ತಾ ಇದ್ದಾರೆ. ಪಟ್ಟಣಗೆರೆ ಶೆಡ್ ಸೀಸ್ ಆದ ವಾಹನಗಳನ್ನ ನಿಲ್ಲಿಸುವಂತಹ ಜಾಗ ಅದು. ಪ್ರಕರಣದಲ್ಲಿ ಪಟ್ಟಣಗೆರೆ ಶೆಡ್ ಬಗ್ಗೆ ಲೂತ್ರಾ ವಿವರಣೆಯನ್ನ ಕೊಡ್ತಾ ಇದ್ದಾರೆ. ಯಾಂಗ್ಲರ್ ಜೀಪ್ ವಿನಯ್ ಎಂಬಾತನಿಗೆ ಸೇರಿದ್ದು ಅಂತ ಲೂತ್ರಾ ಹೇಳ್ತಾ ಇದ್ದಾರೆ. ರಾಜಕಾಲುವೆ ಬಳಿಯಿಂದ ರೆಡ್ ಕಾರು ಆರ್ ಆರ್ ನಗರಕ್ಕೆ ಹೋಗಿದೆ ಅಂತ ಹೇಳಿ ಸಿದ್ಧಾರ್ಥ್ ಹೇಳ್ತಾ ಇದ್ದಾರೆ. ಪಟ್ಟಣಗೆರೆ ಶೆಡ್ ಸೀಸ್ ಆದ ವಾಹನಗಳನ್ನ ನಿಲ್ಲಿಸುವ ಜಾಗ ಅದು. ಅಲ್ಲಿ ಈ ರೇಣುಕಾ ಸ್ವಾಮಿಯನ್ನ ಕರ್ಕೊಂಡು ಬಂದು ಆತನಿಗೆ ಮನಸ್ಸು ಇಚ್ಛೆ ಥಳಿಸಿ ಚಿತ್ರಹಿಂಸೆಯನ್ನ ನೀಡಿ ವಿಕೃತಿಯನ್ನ ಮೆರೆದಿದ್ದಾರೆ. ಒಬ್ಬ ಮನುಷ್ಯನಿಗೆ ಯಾವ ರೀತಿಯಾಗಿ ಶಿಕ್ಷೆಯನ್ನ ನೀಡಬೇಕು ಅನ್ನೋದು ಕೋರ್ಟ್ ನಿರ್ಧಾರವನ್ನ ಮಾಡುತ್ತೆ. ಬಟ್ ಆದ್ರೆ ಈ ಪ್ರಕರಣದಲ್ಲಿ ಇವರೇ ಜಡ್ಜ್ಗಳಾಗ್ಬಿಟ್ಟಿದ್ದಾರೆ. ಇವರೇ ಆತನನ್ನ ಕೊಲೆ ಮಾಡಿದ್ದಾರೆ. ಆತನನ್ನ ಕರೆಸಿ ಆತನಿಗೆ ಬುದ್ಧಿವಾದ ಹೇಳಿ ಕಳಿಸ್ಬೇಕು ಅನ್ನುವಂತಹ ದೃಷ್ಟಿಯಿಂದ ಕರೆಸಿದ್ವಿ. ಬಟ್ ಆದ್ರೆ ಏನೋ ಮಾಡೋದಕ್ಕೆ ಇನ್ನೇನೋ ಆಗೋಯ್ತು. ಅದೇ ನೋಡಿ, ಕೋಪದ ಕೈಯಲ್ಲಿ ನಾವು ಮೂಗ್ ಕೊಟ್ರೆ ಏನಾಗತ್ತೆ ಹೇಳಿ, ಕಟ್ಟಾಗತ್ತೆ ಅಷ್ಟೇ. ಅದೇ ರೀತಿಯಾಗಿ ಆಗಿರೋದು. ಸ್ವಲ್ಪ ವಿವೇಚನೆಯನ್ನ ನಾವು ಸ್ವಲ್ಪ ಬುದ್ಧಿವಂತಿಕೆಯನ್ನ ಯೂಸ್ ಮಾಡಿದ್ದಿದ್ರೆ ದರ್ಶನ್ ಅವರಿಗೆ ಅಥವಾ ಪವಿತ್ರ ಗೌಡ ಅವರಿಗೆ ಇದೆಲ್ಲ ಯಾವುದು ದೊಡ್ಡ ವಿಚಾರನೇ ಆಗಿರ್ಲಿಲ್ಲ. ಒಂದು ಕಂಪ್ಲೇಂಟ್ ಕೊಟ್ಟು ಸ್ಟೇಷನ್ ಕರೆಸಿ ಆತನಿಗೆ ವಾರ್ನ್ ಮಾಡಿ ಕಳಿಸಬಹುದಾಗಿತ್ತು. ಬಟ್ ಆದ್ರೆ ಅದ್ಯಾವುದನ್ನು ಕೂಡ ಮಾಡ್ಲಿಲ್ಲ. ಬಟ್ ಇವರೇ ಏನೋ ಮಾಡೋದಕ್ಕೆ ಹೋಗಿ ಇನ್ನೊಂದು ಏನೋ ಆಯ್ತು. ಕೊಲೆ ಮಾಡಿದಂತಹ ಸಂದರ್ಭದಲ್ಲಿ ದರ್ಶನ್ ಇದ್ರಾ ಇಲ್ವಾ? ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಏನ್ ಹೇಳ್ತಾ ಇದೆ? ಪಟ್ಟಣಗೆರೆ ಶೆಡ್ ಯಾರಿಗ್ ಸೇರಿದ್ದು? ಅಲ್ಲಿ ಏನೆಲ್ಲ ಆಗ್ತಾ ಇತ್ತು? ಈ ಹಿಂದೆ ಯಾವ್ದಾದ್ರೂ ಕೊಲೆ ಪ್ರಕರಣದಲ್ಲಿ ಇವರೆಲ್ಲರೂ ಭಾಗಿಯಾಗಿದ್ರಾ ಇಲ್ವಾ? ಇದೇ ಮೊದಲ ಕೇಸ? ಹೀಗೆ ಎಲ್ಲ ಆಂಗಲ್ನಲ್ಲೂ ಕೂಡ ಇದೀಗ ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರಿ ಪರ ವಕೀಲರು ಮತ್ತೆ ದರ್ಶನ್ ಪರ ವಕೀಲರು ಎಕ್ಸ್ಪ್ಲೇನ್ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ವಾದ ವಿವಾದಗಳು ಮುಂದುವರೆದಿದೆ, ಏನಾಗತ್ತೆ ಇವತ್ತು ಅನ್ನುವಂತಹ ಕುತೂಹಲಗಳು ಕೂಡ ಹೆಚ್ಚಾಗ್ತಾ ಇದೆ.